ಜೀವನದ ಮೇಲೆ ಕಷ್ಟಗಳು ಬರುವುದಲ್ಲ, ಯಾರಿಗೆ ಬಂದಿಲ್ಲ ಹೇಳ್ರಿ ಕಷ್ಟಗಳು? ಜೀವನ ಜಗತ್ತಿನಲ್ಲಿ ಇಬ್ಬರಿಗೆ ಅಷ್ಟ ಬಂದಿಲ್ಲ ಕಷ್ಟ. ಯಾರಿಗೆ ಬಂದಿಲ್ಲ ಅಂದ್ರ ಒಬ್ಬ ಸತ್ತಾನ, ಇನ್ನೊಬ್ಬ ಹುಟ್ಟೆ ಇಲ್ಲ. ಇವ್ರಿಬ್ಬರಿಗೆ ಬಿಟ್ಟು ಉಳಿದವ್ರಿಗೆಲ್ಲರಿಗೆ ಕಷ್ಟಗಳು ಬರದ. ಅವನಿಗೆ ಕಷ್ಟ ಬಂದಿಲ್ಲ ಅಂದ್ರೆ ಅವ ಜೀವಂತಿಲ್ಲ ಅಂತ ಅರ್ಥ ಅಷ್ಟೇ. ಅಂದ್ರೆ ಜೀವನದಲ್ಲಿ ಒಮ್ಮೆ ಮಾನವೇ ಬರಲಿ, ಅಪಮಾನವೇ ಬರಲಿ, ಸೋಲೇ ಬರಲಿ, ಬಡತನವೇ ಬರಲಿ, ಕಷ್ಟಗಳೇ ಬರಲಿ, ಎದೆಗುಂದದೆ ನಿಲ್ಲುವ ಆ ಮನಸ್ಥಿತಿ ಐತಲ್ಲ. ಪರಿಸ್ಥಿತಿಗಳು ಬದಲಾಗಬಹುದಾದರೆ ಮನಸ್ಥಿತಿ ಬದಲಾಗದಂಗೆ ಇಟ್ಟುಕೊಳ್ಳುವಂಥ ಸಾಮರ್ಥ್ಯಕ್ಕೆ ಗುರು ಗುರು ಅಂತ ಕರೀತಾರೆ. ಇರ್ಲಿಲ್ಲೇನು ಹಿಂದ? ನೀವು ರಾಮಾಯಣ ನೋಡಿರಿ, ಮಹಾಭಾರತ ನೋಡಿರಿ, ಎಷ್ಟು ಕಷ್ಟಗಳಿದ್ದು. ಹರಿಶ್ಚಂದ್ರನಿಗೆ ತನ್ನ ಮಗನ ಹೆಣವನ್ನೇ ಹೆಂಡತಿ ತಾರಾಮತಿ ಕೈಯೊಳಗೆ ಹಿಡ್ಕೊಂಡು ಬಂದ್ಲು. ಒಂದು ಕಡೆ ಮಗನ ಹೆಣ, ಇನ್ನೊಂದು ಕಡೆ ಸತ್ಯದ ಪರಿಪಾಲನೆ. ನಮಗಂತೂ ಅಷ್ಟು ಕಷ್ಟಗಳು ಬಂದಿಲ್ಲ. ಶ್ರೀರಾಮಚಂದ್ರ ಪಾಪ ಹೊಸ ಹೆಂಡತಿಗೆ ಸೀತೆಯನ್ನು ಮದುವೆ ಮಾಡಿಕೊಂಡು ಬಂದ್ರ ಅವರಪ್ಪ ಕಾಡಿಗೆ ಕಳಿಸದ ಆತಗ, ನೀವು ಮದುವೆ ಮಾಡ್ಕೊಂಡು ಎಂದರ ಕಾಡಿಗೆ ಹೋಗಿರಿ, ನೀವೆಲ್ಲ ಊಟಿ, ಸಿಮ್ಲಾ, ಡಾರ್ಜಿಲಿಂಗಿಗೆ ಹೋಗಿರಿ, ಅವರೆಲ್ಲ ಪಾಪ ಕಾಡಿಗೆ ಹೋದ್ರ ಅಷ್ಟೇನ್ರ ಕಷ್ಟ ಬಂದೈತೆ ನಿಮಗ ಹೇಳಿ? ಅಂದ್ರೆ ಜೀವನದಲ್ಲಿ ಕಷ್ಟಗಳು ಬರವೇ ದೇವನಿಗೆ ಪ್ರಾರ್ಥನೆ ಮಾಡುವುದಿಷ್ಟೇ. ಭಗವಂತನೇ, ನಾನು ನಿನ್ನ ಗರ್ಭಗುಡಿಯ ಮುಂದೆ ಪ್ರಾರ್ಥನೆ ಮಾಡುವುದು ಜೀವನದಲ್ಲಿ ಕಷ್ಟಗಳನ್ನು ಕೊಡಬೇಡಂತ ಮಾಡುವುದಿಲ್ಲ, ನೀನು ಕೊಟ್ಟ ಕಷ್ಟಗಳನ್ನ ತಾಳಿಕೊಳ್ಳುವ ಸಾಮರ್ಥ್ಯ ಕೊಡು ಅಂತ ಭಗವಂತನಿಗೆ ಬೇಡ್ಕೊಂತನಲ್ಲ, ಅವ ಸಂತ ಅಷ್ಟೇ, ಅವ ಶಾಂತ. ನಾವೇನು ಮಾಡ್ತೀವಿ? ಬುದ್ಧನಿಗೂ ಜೀವನದಲ್ಲಿ ಕಷ್ಟ ಬಂತು, ದುಃಖ ಬಂತು, ಬರ್ಲಿಲ್ಲೇನು? ಅವ ದುಃಖ ಬುದ್ಧನಿಗೂ ನಮಗೂ ವ್ಯತ್ಯಾಸ ಏನು ಅಂದ್ರ, ಬುದ್ಧ ದುಃಖ ಯಾಕೆ ಬಂತು ಅಂತ ತಿಳ್ಕೊಳ್ಳಕ್ ಮನಿ ಬಿಟ್ಟ, ನಾವು ದುಃಖ ತಾಳಾರ್ದಕ್ ಮನಿ ಬಿಟ್ಟಿವಷ್ಟೆ. ಅವ ದುಃಖ ಅಂದ್ರೆ ಏನಂತ ತಿಳ್ಕೊಳ್ಳಕ್ ಮನಿ ಬಿಟ್ಟ, ನಾವು ದುಃಖ ಅಂತ ತಾಳ್ಕೊಳ್ಳಾರ್ದಕ್ ಮನಿ ಬಿಟ್ಟಿವಿ. ನಮಗ ಕಷ್ಟಗಳು ಬಂದು ಅಂದ್ರೆ ನಾವೇನ್ ಮಾಡ್ತೀವಿ? ದೇವ್ರ ಹತ್ರ ಹೋಗ್ತೀವಿ, ಯಾಯಾ ದೇವ್ರ ಚಲೋ ಅದಾವ ನೋಡ್ತೀವಿ, ರಾಮನ ಗುಡಿಗೆ ಹೋಗ್ತೀವಿ. ರಾಮ್ ಅಂತಾನ, ಏನ್ ನಿಮ್ಮದ ಚಲೋ ಐತು, ನಮ್ಮದೇನು ಹದ್ನಾಲ್ಕು ವರ್ಷ ವನವಾಸಕ್ಕೆ ಹೋಗಿ ಬಂದ್ರು ಮುಗಿಲಿಲ್ಲ ನಮ್ಮದು, ಮತ್ತೆ ತ್ರಾಸಿತ್ತು. ಏ ರಾಮದೇವ್ರ ಚಲೋ ಇಲ್ಲ ಅಂತ ಹನುಮನ್ ದೇವ್ರ ಗುಡಿಗೆ ಹೋದಿವ. ಮಾರುತಿ ಗುಡಿಗೆ ಹೋಗಿ ನಮಸ್ಕಾರ ಮಾಡ್ದ. ಮಾರುತಿ ಕೇಳ್ದೆ, ಯಾಕೆ ಬಂದಿಯಪ್ಪ? ಬಹಳ ಕಷ್ಟ ಐತಪ್ಪ ದೇವ್ರೆ ನನ್. ಏನೈತಿ? ಏನಿಲ್ಲ, ಒಟ್ಟು ಕನ್ಯೆ ಹತ್ತುವಲ್ದು. ಅವ ಅಂದ, ಮಾರುತಿ ಮೊದಲು ಕೆಳಗಿಡಿ ನನ್ನ ಗುಡಿ ಬಿಟ್ಟು, ನೀ ಲಗ್ನ ಆದವ್ರ ಜಗಳ ಬಿಡ್ಸಕ್ ಹೋಗಿ ನಾವ ಹಂಗ ಕುಂತೀವಿ, ಇನ್ನು ನಮ್ದು ಏನ್ ಹರ ಇಲ್ಲ ಶಿವ ಇಲ್ಲ, ನೀವು ಲಗ್ನ ಆದವ್ರು ನಮ್ ಸಮೀಪ ಬರ್ಬೇಡ್ರಿ ಅಂದವ್. ಯಾರು ಗಣಪತಿ ಹತ್ರ ಹೋದ, ಅವ ಅಂದ, ಏ ಕೋಡಿ ಸುಮ್ಮನೆ ಆರಾಮ್ ಇರ್ಬೇಕು ನೋಡ್, ನಾವ್ ಹೆಂಗ ಐದ್ ದಿವ್ಸ ಇದ್ದು ಮಜಾದಾಗಿದ್ದು ಒಂದ್ ದಿವ್ಸ ಹೋಗ್ಬಿಡ್ತೀವಲ್ಲ, ಹಂಗ ಹೋಗ್ಬಿಡೋದ ಅಷ್ಟ. ದೇವ್ರ ಏನ್ ಆಯುಷ್ಯ ಕೊಟ್ಟಾನ ಆನಂದವಾಗಿದ್ದು ಹೋಗ್ಬೇಕಪ್ಪ, ಬಹಳ ತಲೆ ಕೆಡಿಸ್ಕೋಬಾರ್ದು ಅಂದವ್. ಅಂದ್ರೆ ಏನ್ ಜೀವನದಲ್ಲಿ ಕಷ್ಟಗಳು ಬರ್ತಾವ, ತಾಳ್ಮೆ ಇರಬೇಕು ಮನುಷ್ಯನಿಗೆ. ಯಾವನು ತಡ್ಕೊಂತನಲ್ಲ, ತಾಳ್ಮೆ ಇದ್ದವನು ಗುರು. ಶಾಂತಃ ಮಹಾಂತಃ, ಯಾವನ ಮನಸ್ಸು ದೊಡ್ಡದೈತಲ್ಲ ಅವ ಗುರು.
ಯಾರ ಮನಸ್ಸು ದೊಡ್ಡದೈತಿ ಅವನೇ ಗುರು. ಗುರು ಅಂದ್ರೆ ಏನಲ್ಲ, ಯಾರ ಮನಸ್ಸು ಯಾವನು ಹಸಿದವನೇ ಗುರು ಆಗಬೇಕಾದ್ರೆ ಏನೂ ಮಾಡಬೇಕಿಲ್ಲ, ಕಾವಿ ಹಾಕಬೇಕಂತಲ್ಲ, ಹಿಮಾಲಯಕ್ಕೆ ಹೋಗಬೇಕಂತಲ್ಲ. ಯಾರು ಹಸದವನಿಗೊಂದು ತುತ್ತನ್ನ, ನೀರಡಿಸಿದವನಿಗೊಂದು ಕಪ್ ನೀರ, ಯಾರು ದುಃಖದಿಂದ ನಿನ್ನ ಹತ್ರ ಬರ್ತಾರ ಅವ್ರ ಕಣ್ಣೀರು ಒರೆಸಿ ನಿನ್ನ ಜೊತೆಗೆ ನಾ ಅದೀನಿ ಅನ್ನೋ ಎರಡು ಪ್ರೇಮದ ಮಾತು ನಿನ್ನ ಗುರುವಾಗಿ ಮಾಡ್ತಾವಷ್ಟೇ, ಅದು ಗುರುತ್ವ.